ಅಮ್ಮ ಎಂಬ ಶಬ್ದಕ್ಕೆ ಅದ್ಭುತ ಶಕ್ತಿ ಇದೆ. ಶ್ರೀಮತಿ ಕೆ ಎಲ್ ವಸಂತಕುಮಾರಿ ಜಯಪ್ರಕಾಶ್. ಅಮ್ಮ ಎಂಬ ಶಬ್ದಕ್ಕೆ ಅದ್ಭುತ ಶಕ್ತಿ ಇದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಕೆ ಎಲ್ ವಸಂತಕುಮಾರಿ ಜಯಪ್ರಕಾಶ್ ಅವರು ತಿಳಿಸಿದರು. ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವಿಶಾಲಾಕ್ಷಿ ಪುಟ್ಟಣ್ಣವರ ವಾಲ್ಮೀಕಿ ನಗರದ ಸಹ್ಯಾದ್ರಿ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು. ಶ್ರೀಮಾತೆ ಶಾರದಾದೇವಿಯವರ ಜೀವನ ಮತ್ತು ಸಂದೇಶಗಳ ಬಗ್ಗೆ ವಿಶೇಷವಾದ ಉಪನ್ಯಾಸವನ್ನು ನೀಡಿದರು. ಶ್ರೀಮಾತೆ ಶಾರದಾದೇವಿಯವರು ಹೇಳುವಂತೆ ಮನುಷ್ಯನಿಗೆ ಕಷ್ಟಗಳು ಅನಿವಾರ್ಯ, ಆದರೆ ನಿರಂತರ ಭಗವನ್ನಾಮ ಜಪದಿಂದ ಅವುಗಳ ತೀವ್ರತೆ ಕಡಿಮೆಯಾಗುತ್ತೆ. ಸದಾ ಕಾರ್ಯಶೀಲನಾಗಿದ್ದರೆ ನಮ್ಮ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರೋದಿಲ್ಲ. ನಿತ್ಯ ಕೆಲಸದ ಜೊತೆಗೆ ಆಧ್ಯಾತ್ಮಿಕ ಸಾಧನೆಗಳ ಕಡೆಗೂ ಗಮನ ಹರಿಸಬೇಕು ಅಂತ ಹೇಳಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶಂ ಸಿದ್ದಾಪುರವರು ನಡೆಸಿಕೊಟ್ರು. ಈ ಸತ್ಸಂಗ ಸಭೆಯಲ್ಲಿ ಶಾರದಾಶ್ರಮದ ಸದ್ಭಕ್ತರಾದ ವಿಶಾಲಾಕ್ಷಿ ಪುಟ್ಟಣ್ಣ, ಟಿ ಎಂ ವಿಜಯಕಲಾ, ಲಕ್ಷ್ಮೀ ದೇವಮ್ಮ, ಗೀತಾ ನಾಗರಾಜ್, ಸುಜಾತ ಗಾಯತ್ರಿ, ತಿಪ್ಪಮ್ಮ, ಗಿರಿಜಮ್ಮ, ಬಿ ಟಿ ಗಂಗಾಂಬಿಕೆ ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ನಂದಿ ಹೋಲಾಡಿ ನವಿಲಾಡಿ ತಿಪ್ಪೇಶ, ತಂದೆ ನನ್ನ ಕೈಯ ಬಿಡಬೇಡ, ತಂದೆ ನನ್ನ ಕೈಯ ಬಿಡಬೇಡ. ಹೊತ್ತು ಮುಣುಗಿದರೇನು, ಕತ್ತಾಲಾದರೂ ಏನು, ಅಪ್ಪ ನಿನ ನಿನ ಗುಡಿಗೆ ಬರುವೇನು, ಅಪ್ಪ ನಿನ ಗುಡಿಗೆ ಬರುವೇನು ತಿಪ್ಪೇಶ. ಮುತ್ತಿನ ಬಾಗಿಲ ತೆರೆದಿರೋ, ಮುತ್ತಿನ ಬಾಗಿಲ ತೆರೆದಿರೋ. ಹಟ್ಟಿ ತಿಪ್ಪೇಶಾನೆ ಹಸಿದು ಬರುತ್ತಾನೆಂದು ರಸಬಾಳೆ ಹಣ್ಣ ಸುಲಿದಿರುವೆ, ರಸಬಾಳೆ ಹಣ್ಣ ಸುಲಿದಿರುವೆ. ಹಿಂದೆ ಬರುವ ಬಸವಯ್ಯ ಗಿಡುವೆ ನೆನಗಡಲೆ, ಬಸವಯ್ಯ ಗಿಡುವೆ ನೆನಗಡಲೆ, ಬಸವಯ್ಯ ಗಿಡುವೆ ನೆನಗಡಲೆ.
ಅಂತಂತಾರೆ.
ಪ್ರತಿ ಮನುಷ್ಯನ ಬಾಯಲ್ಲಿ ಬರೋದು ಅದೇನೆ. ಯಾರನ್ನ ಸರಿಯಾಗಿ ಒಂದು ಏಟ್ ಬಿಟ್ಟರೆ ಅಮ್ಮ ಅಂತೀವಿ. ಅಂದರೆ ತಾಯಿ ನಮ್ಮನ್ನೇ ಕಾಪ್ ಕಾಪಾಡ್ತಾಳೆ ಅನ್ನೋ ಒಂದು ಭಾವನೆಯಿಂದ, ಒಳ ಮನಸ್ಸಿನಿಂದ ಅದನ್ನು ಹೇಳ್ತೀವಿ ಅಮ್ಮ ಅಂತ. ಒಬ್ಬ ಮನುಷ್ಯನಿಗೆ ಭಾಷೆ ತಿಳ್ಕೊಬೇಕಾದ್ರೂ ಅವನು ಯಾವುದು ಅಂದರೆ ಅವನು ಕಷ್ಟದಲ್ಲಿದ್ದಾಗ ಅವನ ಮಾತೃಭಾಷೆಯಲ್ಲೇ ಅದು ಮಾತಾಡೋದು.
ಇದ್ರೂ ನಾವು ಅಮ್ಮ ಅಂತೀವಿ, ನೋವಾದ್ರೂ ಅಮ್ಮ ಅಂತೀವಿ, ಏನೇ ಆಗಲಿ ಅಮ್ಮ ಅಂತೀವಿ.
ಅಮ್ಮ ಅಂತ ಅದೇ. ಅದಕ್ಕೆ ನೀನು ನನ್ನನ್ನು ಜ್ಞಾಪಿಸ್ಕೋ, ಅವಾಗ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ತಾಯಿ ಶಾರದಾ ದೇವಿಯವರು ಹೇಳ್ತಾರೆ. ಹೇಳ್ತಾರೆ, ಸುಜ್ಞಾನದಾಯಕಿ ಸುವಿಮಲ ಚರಿತೆ ಮಾ ಶಾರದಾಮಣಿ ಪ್ರೀತಿದಾತೆ, ಮಾ ಶಾರದಾಮಣಿ ಶಾಂತಿದಾತೆ, ಮಾ ಶಾರದಾಮಣಿ ಶಕ್ತಿದಾತೆ, ಮಾ ಶಾರದಾಮಣಿ ಮುಕ್ತಿದಾತೆ, ಮಾ ಶಾರದಾಮಣಿ ವಾತ್ಸಲ್ಯದಾತೆ. ಓಂ ಶಾಂತಿ. ಅವಸಾನದ ನಂತರ ಅವರ ನಿರ್ದೇಶನದಂತೆ ಆಧ್ಯಾತ್ಮಿಕ ಸೇವೆಯಲ್ಲಿ ತೊಡಗಿದರು. ಅಸಂಖ್ಯ ವ್ಯಕ್ತಿಗಳಿಗೆ ತಮ್ಮ ಮಾತೃವಾತ್ಸಲ್ಯವನ್ನು ಉಣಿಸಿದರು. ಜನರು ಅವರೆಡೆಗೆ ಶಾಂತಿ ಸಮಾಧಾನಗಳನ್ನು ಆರಿಸಿ ಧಾವಿಸಿ ಬರುತ್ತಿದ್ದರು. ಕಷ್ಟಗಳು ಅನಿವಾರ್ಯ, ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು, ಯಾರೂ ಅದರಿಂದ ಪಾರಾಗುವಂತಿಲ್ಲ. ಆದರೆ ಭಗವನ್ನಾಮ ಜಪ ಜಪದಿಂದ ಅದರ ತೀವ್ರತೆ ಕಡಿಮೆಯಾಗುತ್ತದೆ. ಹೇಗೆಂದರೆ, ಕರ್ಮದ ಪರಿಣಾಮವಾಗಿ ಒಬ್ಬ ತನ್ನ ಕಾಲನ್ನೇ ಕಳೆದುಕೊಳ್ಳಬೇಕಾಗಿದ್ದರೆ ಅದರ ಬದಲು ಕೇವಲ ಒಂದು ಮುಳ್ಳು ಚುಚ್ಚಿದವರಲ್ಲಿಯೇ ಅದು ಮುಗಿದು ಹೋಗುತ್ತದೆ. ಅಂದರೆ ಒಬ್ಬ ವ್ಯಕ್ತಿಗೆ ಏನಾದರೂ ಕಷ್ಟ ಬರುತ್ತೆ ಅನ್ನೋದಿದ್ರೆ ನಾವು ದೇವರ ಜಪವನ್ನು ಮಾಡಿದಾಗ ದೇವರು ನಮಗೆ ದೊಡ್ಡದಾಗಿ ಬರುವಂಥ ಕಷ್ಟವನ್ನು ಸುಲಭ ಮಾರ್ಗದಲ್ಲಿ ನಮಗೆ ಕಾಲು ಮುರಿಬೇಕು ಅನ್ನೋ ಅಂತ ಸಮಯದಾಗ ಏನಾಗುತ್ತೆ, ಒಂದು ಮುಳ್ಳು ಚುಚ್ಚಿ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತೀವಿ. ಈಗ ನಾವು ಏನೋ ಪೂಜೆ ಮಾಡಿಸ್ತೀವಿ. ಈಗ ಯಾರ ಹತ್ರ ಹೋದಾಗ ಅವರು ನಮಗೆ ಹೀಗೆ ಕಷ್ಟ ಬಂದಿದೆ ಏನು ಮಾಡಬೇಕು ಅಂದಾಗ ಪುರೋಹಿತರಾಗಲಿ ಯಾರೇ ಆಗಲಿ ಒಂದು ಪರಿಹಾರ ಹೇಳ್ತಾರೆ, ಇಂಥ ಶಾಸ್ತ್ರಿ ಮಾ ಶಾಸ್ತ್ರ ಮಾಡಿಸ್ರಿ, ಶಾಂತಿ ಮಾಡಿಸ್ರಿ ಅಂತ. ಅವಾಗ ನಾವು ಬಂದು ಶಾಂತಿ ಮಾಡಿಸ್ತೀವಿ. ಆದರೆ ಶಾಂತಿ ಮಾಡಿಸಿದ್ದಕ್ಕಾದರೂ ಆಗ್ಬೋದು, ನಮ್ಮ ಮನಸ್ಸಿಗೆ ನಮಗೊಂದು ಧೈರ್ಯ ಇರುತ್ತೆ, ಓ ನಾನು ಶಾಂತಿ ಮಾಡಿಸ್ಬಿಟ್ಟೆ ನನಗೇನು ಕಷ್ಟ ಬರಲ್ಲ ಅಂತೇಳಿ ನಮ್ಮ ಮನಸ್ಸಿಗೆ ಆತ್ಮಸ್ಥೈರ್ಯ ಬರುತ್ತೆ. ಅವಾಗ ಅವಾಗ ಏನಾಗ್ತದೆ, ನಮಗೆ ಒಂಥರ ಬಲ ಬಂದಂಗಾಗಿ ಅದು ಅದಕ್ಕೂ ಅದಕ್ಕೂ ಪರಿಹಾರ ಸರಿ ಹೋಗುತ್ತೆ. ಅಂದರೆ ಅವನು ನಮ್ಮನ್ನು ಎಲ್ಲೇ ಇಡಲಿ ಏನೇ ಮಾಡಲಿ ನಾವು ಅದನ್ನು ಸಮಾಧಾನ ಸಮಾಧಾನದಿಂದ ತೆಗೆದುಕೊಳ್ಳಬೇಕು. ಶ್ರದ್ಧಾಭಕ್ತಿಗಳಿಂದ ನಾವು ಸಂಪೂರ್ಣ ಭಗವಂತನಲ್ಲಿ ಶರಣಾಗಬೇಕು. ವೈರಾಗ್ಯ. ಮಹಾಮಾಯೆ ಎಂತಹ ಭ್ರಮೆಯನ್ನು ಉಂಟು ಮಾಡಿದ್ದಾಳೆ. ಈ ಜಗತ್ತು ಅನಂತವಾದದ್ದು ಮತ್ತು ಮನಸ್ಸು ಯಾವುದನ್ನು ತನ್ನದು ಎಂದು ನೆಚ್ಚಿಕೊಂಡಿರುತ್ತಾನೋ ಅದಾವುದೂ ಅವನ ಜೊತೆಗೆ ಬರುವುದಿಲ್ಲ. ಆದರೂ ಜನ ಈ ಸರಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂದರೆ ಏನಪ್ಪ ಅಂದರೆ, ನಾವೇನು ಮಾಡಿದ್ದೀವಿ ಅಂದರೆ ಈ ಪ್ರಪಂಚದಲ್ಲಿ ಎಲ್ಲವನ್ನು ನಮ್ಮದು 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 ಅಂತ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಇದ್ಯಾವುದು ನಮ್ಮ ಜೊತೆಗೆ ಬರುವುದಿಲ್ಲ. ಒಡವೆ, ವಸ್ತು, ಮನೆ, ಬೆಳ್ಳಿ, ಬಂಗಾರ, ಗಂಡ, ಹೆಂಡತಿ, ಮಕ್ಕಳು ಎಲ್ಲವನ್ನು ಮಾಡಿದ್ದೀವಿ. ಎಲ್ಲ ಆವಾಗ ನಾವು ಒಬ್ರನ್ನೇ ಕೇಳ್ತಾ ಇರ್ತೀವಿ, ಮಕ್ಕಳಲ್ಲಿ, ಗಂಡ ಎಲ್ಲಿ, ಒಡವೆ ಎಲ್ಲಿ, ಬಂಗಾರ ಎಲ್ಲಿ, ದುಡ್ಡೆಲ್ಲಿ, ಬ್ಯಾಂಕ್ನಾಗ ಎಷ್ಟಿದೆ ಅದು ಯೋಚನೆ ಮಾಡ್ತಿರ್ತೀವಿ. ಇಷ್ಟೊಂದು ದುಡ್ಡು ಇಟ್ಟಿದೀವಲ್ಲ, ಏನಾಗುತ್ತೋ ಏನೋ ಭಯ, ಮನೆಗೆ ಕಳ್ಳು ಬರ್ತಾನೇನೋ ಭಯ. ಯಾಕೆ ಅಂದರೆ ನಾವು ಇವತ್ತಿದ್ದವರು ನಾಳೆ ನೋಡ್ತೀವಿಲ್ಲ ಗೊತ್ತಿಲ್ಲ, ಆದ್ರೂ ನಮಗೆ ಅಷ್ಟೊಂದು ಭಯ ಇದೆ. ಅಂದರೆ ನಮಗೆ ಎಷ್ಟು ಈ ಪ್ರಪಂಚದ ಬಗ್ಗೆ ವ್ಯಾಮೋಹ ಇದೆ.
ವ್ಯಾಮೋಹ.
ಅಂದರೆ ನಾವು ಇರಲ್ಲ, ನಮಗೂ ಗೊತ್ತಿದೆ, ಎಲ್ಲರೂ ಊರಾಗಿರೋ ಜನ ಎಲ್ಲ ಹೋಗ್ತಿರ್ತಾರೆ, ಆದರೆ ನಾನು ಹೋಗಲ್ಲ ಅನ್ನೋ ಒಂದು ಭ್ರಮೆ ಮೇಲೆ ನಾವೆಲ್ಲರೂ ಆ ಒಂದು ಭಾವನೆ ಇಟ್ಕೊಂಡಿದ್ದೀವಿ.
ಹೌದು.
ಆ ಭಾವನೆ ಎಂದು ಬಿಡ್ತೀವೋ ಅವಾಗ ನಮಗೆ ಅಷ್ಟೊಂದು ಕಷ್ಟ ಬರಲ್ಲ. ನಾವು ಯಾವತ್ತು ಭ್ರಮೆ ಇರಬೇಕು, ಆದರೆ ಅತಿಯಾದ ಭ್ರಮೆ ಇರಬಾರ್ದು. ಜೀವನ ಮಾಡೋಕ್ಕೆ ಇರಬೇಕು. ಆ ಆಸೆ ಇರಲಿಲ್ಲ ನಾಳೆ ಜೀವನ ಮಾಡೋಕ್ಕಾಗಲ್ಲ. ಆಮೇಲೆ ಇರೋದನ್ನೆಲ್ಲ ಕೊಟ್ಬಿಟ್ರೆ ಊಟಕ್ಕೆ ಹಾಕಾರೆ ಯಾರು? ದಾನ ಮಾಡಬೇಕು ಸರಿ, ಆದರೆ ನಮ್ಮ ಎಷ್ಟು ಬೇಕೋ ಅಷ್ಟು ಕೊಡಬೇಕು. ಆಮೇಲೆ ಎಲ್ಲ ಕೊಟ್ಬಿಟ್ಟು ಅದೇ ಒಂದು ಕತೆ ಹೇಳ್ದಲ್ಲ, ಸ್ಟ್ಯಾಲಿನ್ನು.
ಹ್ಮ್.
ಸ್ಟ್ಯಾಲಿನ್ ಏನು ಮಾಡಿದ್ದ, ರಷ್ಯಾ ದೇಶದಾಗೆ ಪಾಪ ಬಡವರಿಗೆಲ್ಲ ಹಂಚ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹಂಚ್ಬಿಟ್ಟ, ಮನೆಗಿರೋದು ಅಷ್ಟು ಕೊಟ್ಬಿಟ್ಟ. ಅವನು ರಾ ಅಧ್ಯಕ್ಷ ಪಾಪ ಎಲ್ಲ ಕೊಟ್ಟ, ತೋಟ ಕೊಟ್ಟ, ತೊಡಿಕೆ ಕೊಟ್ಟ, ಎಲ್ಲ ಕೊಟ್ಬಿಟ್ಟ. ಎಲ್ಲ ಓಟೋಗ್ಬಿಡ್ತು. ಎಲ್ಲ ಬಡವರೆಲ್ಲ ಬಂದ್ಬಿಟ್ರು, ಸ್ವಾಮಿ ನಮ್ಗಿದಿಲ್ಲ ಇದಿಲ್ಲ, ಕೊಡು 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 ಅಂತ ಕೇಳ್ಬಿಟ್ರು. ಅವನು ಎಲ್ಲ ಕೊಟ್ಬಿಟ್ಟ ಅವನು. ಆಮೇಲೆ ಏನು ಮಾಡಬೇಕು, ಎಲ್ಲ ಗಂಡ ಹೆಂಡ್ತಿ ಮಕ್ಕಳು ಎಲ್ಲರೂ ಹೊರಗೆ ಹಾಕ್ಬಿಟ್ರು. ಎಲ್ಲ ಕೊಟ್ಬಿಟ್ಟಲ್ಲ ನೀನು ಹೋಗು ಅಂತ. ಹೋಗಿ ಅವನು ರೈಲ್ವೆ ಸ್ಟೇಷನ್ನಾಗಿದ್ದ ಸತ್ತೋಗ್ಬಿಟ್ಟ ಅವನು. ಅಂದರೆ ಎಂಥ ಪರಿಸ್ಥಿತಿ ಬಂತು ನೋಡಿ. ಅವನ ಮನಸ್ಸಿನಲ್ಲಿ ಏನಿತ್ತು ಅಂದರೆ, ನಾನು ಮಾಡಿದ್ ನೋಡಿ ಅಧ್ಯಕ್ಷ, ಜನ ಎಲ್ಲ ಮಾಡ್ತಾರೆ ಅನ್ಕಂಡ ಪಾಪ ಅವನು.
ಅನ್ಕಂಡ.
ಜನ ಯಾರು ಮಾಡಲಿಲ್ಲ, ಎಲ್ಲರೂ ಇಸ್ಕೊಂಡು ಹೋಗ್ಬಿಟ್ರು.
ಎಲ್ಲರೂ ಇಸ್ಕೊಂಡು ಹೋಗಕ್ಕೆ ಸರಿ ಹೋದ.
ಎಲ್ಲ ಆಮೇಲೆ ಎಲ್ಲರೂ ಇನ್ನು ಮಾಡ್ತಾರೆ ಅನ್ಕೊಂಡ್ರು, ಯಾರು ಮಾಡಲೇ ಇಲ್ಲ. ಅದು ಅವ್ರವ್ರು ಇದು ನೋಡ್ಕೊಂಡ್ಬಿಟ್ರು.
ಅವ್ರವ್ರ ಸೇಫ್ ನೋಡ್ಕೊಂಡು.
ಅದಕ್ಕೆ ನಾವು ಒಬ್ಬರು ನೋಡಿದಾಗ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳ್ದವ್ರಿಗೆ ಕೊಡಬೇಕು ಅಲ್ವಾ? ನಾವು ಬದುಕಿದ್ರೆ ಮಾತ್ರ ಇನ್ನೊಬ್ಬರಿಗೆ ನಾವು ಕೊಡೋಕ್ಕೆ ಸಾಧ್ಯವೇ ಹೊರತು ನಮಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೋಬೇಕು.
ಕೊಡ್ಲಿಕ್ಕೆ ಸಾಧ್ಯ.
ಆಸೆ ಬೇಡ, ಇರೋ ಅಷ್ಟನ್ನ ಉಡಕ್ಕೆ ಊಟಕ್ಕೆ ಬಟ್ಟೆಗಾದ್ರೂ ಇಟ್ಕೊಂಡು ನಾವು ದಾನ ಮಾಡಬೇಕು. ಒಂದು ತೃಪ್ತಿ ಇರಬೇಕು ಮನುಷ್ಯನಿಗೆ
ಅದನ್ನಾದ್ರೂ ಗಳಿಸ್ಕೋಬೇಕಲ್ಲ, ಊಟಕ್ಕೆ ಬಟ್ಟೆಗಾದ್ರೂ ಗಳಿಸ್
ಇಂದ ಇರುತ್ತದೆ. ಏನಪ್ಪ ಅಂದರೆ ನಾವು ಹೇಳ್ತಾ ಯಾವಾಗ ಧ್ಯಾನ ಮಾಡಿರಿ, ಜಪ ಮಾಡಿರಿ, ಧ್ಯಾನ ಮಾಡಿರಿ, ಜಪ ಜಪ ಮಾಡಿರಿ ಅಂತ ಹೇಳ್ತೀವಿ. ಇದು ಇಪ್ಪತ್ನಾಲ್ಕು ಗಂಟೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಒಂದೊಂದು ಗಂಟೆ ಕುತ್ಕೊಂಡಾಗೇನೆ ಒಂದೊಂದು ಸತಿ ಹತ್ತು ನಿಮಿಷ ಹೋಗೋದಿನ ಒಂದು ಗಂಟೆ ಹೋದಂಗೆ ಆಗ್ಬಿಡುತ್ತೆ. ಧ್ಯಾನ ಕುತ್ಕೊಂಡಾಗ ಟೈಮ್ ಹೋಗಲ್ಲ. ಮಾತಾಡ್ತಾ ಕುತ್ಕೊಂಡ್ರೆ ಹೆಣ್ಮಕ್ಳು ಟೈಮ್ ಹೋಗೋದೇ ಗೊತ್ತಾಗಲ್ಲ.
ಎಷ್ಟು ಬೇಕಾದ್ರೂ.
ಗಂಟೆಗಟ್ಟಲೆ ಎರಡು ಗಂಟೆ ಕುತ್ಕೊಂಡ್ರು ಐದು ಗಂಟೆ ಆಗಿರುತ್ತೆ. ಅಬ್ಬಬ್ಬ ಒಲೆ ಐದು ಗಂಟೆ ಆಯ್ತು ಅಂತ ಇನ್ನು ಮಾತು ಮುಗ್ದಿರಲ್ಲ.
ಅದೇ ಧ್ಯಾನ ಮಾಡಕ್ ಬಂದಾಗ.
ಅದೇ ಧ್ಯಾನ ಮಾಡಿ ಕುತ್ಕೊಂಡ್ರೆ ಯಾರ್ಯಾರೋ ಬರ್ತಾರೆ.
ಯಾ ಎರಡು ವರ್ಷದ ಹಿಂದೆ ಮಾತಾಡಿಸ್ದವರು, ಬೈದವರು, ಬೈಸ್ಕೊಂಡವರು ಎಲ್ಲರೂ ಬರ್ತಾರೆ. ಮಗ ಬೈದಿದ್ದು, ಅವ್ರು ಬೈದಿದ್ದು, ಪಕ್ಕದ ಮನೆಯವ್ರು ಬೈದಿದ್ದು, ಎಲ್ಲರೂ ಎದುರು ಎದುರು ಬಂದು ಬೈತಿರ್ತಾರೆ. ಯಾರು ಕುತ್ಕೊಂಡ್ರೆ ಮಾತಿ ಕುತ್ಕೊಂಡ್ರೆ ಅವ್ರು ಇವ್ರು ಮಾತಾಡ್ತಿರ್ತೀವಲ್ಲ, ಅದಕ್ಕೆ ನಮ್ಗೇನು ಗೊತ್ತಾಗೋದಿಲ್ಲ. ಅಂದರೆ ನಾವು ಕೆಲಸ ಮಾಡಬೇಕು, ಧ್ಯಾನ ಮಾಡಬೇಕು, ಜೊತೆಗೆ ನಾವು ಧ್ಯಾನನೇ ಮಾಡೋಕ್ಕಾಗೋದಿಲ್ಲ. ಅದು ಏನು ಮಾಡಬೇಕಪ್ಪ ಅಂದರೆ, ನಾವು ಕೆಲಸ ಮನಸ್ಸಿಟ್ಟು ಕೆಲಸ ಮಾಡಬೇಕಾದ್ರೆ ನಮಗೆ ಯೋಚನೆಗಳು ಬರಲ್ಲ. ಹಾಗಾಗೋದ್ರಿಂದ ನಾವೇನು ಮಾಡಬೇಕಪ್ಪ ಅಂದರೆ, ಯಾವಾಗೂ ಧ್ಯಾನನೇ ಮಾಡೋಕ್ಕಾಗೋದಿಲ್ಲ, ಧ್ಯಾನದ ಜೊತೆಯಲ್ಲಿ ನಮ್ಮ ಕೆಲಸವನ್ನು ನಾವು ಮಾಡ್ಕೋಬೇಕು. ಆವಾಗ ನಮಗೆ ಯೋಚನೆಗಳು ತಲೆಯಲ್ಲಿ ಬರಲ್ಲ. ನಾವೇನು ಕೆಲಸ ಮಾಡಲಿಲ್ಲ ಅಂದರೆ ಏನೇನೋ ಯೋಚನೆ ಬರ್ತಿರುತ್ತೆ ನಮಗೆ, ಆವಾಗ ತಲೆ ಕೆಡೋದು. ಅವಾಗ ಯಾಕೆ ಬ.